ಇವತ್ತು Dr A V Baliga ಸ್ಮಾರಕ ಆಸ್ಪತ್ರೆಯಿಂದ ಸ್ಕಿಜೋಫ್ರಿನಿಯಾ ಅಥವಾ ಇಚ್ಛಿತ ಚಿತ್ತ ವಿಕಲತೆ ಈ ಕಾಯಿಲೆಯ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ಹಂಚಿಕೊಳ್ಳಲಿಕ್ಕೆ ಬಂದದೆ ನಾನು ನಾನು Dr. P V Bhandari, ಮನೋವೈದ್ಯ. ಈ ಸ್ಕಿಜೋಫ್ರಿನಿಯಾ ಅನ್ನುವಂಥದ್ದು ಇದು ನಮ್ಮ ಮೆದುಳಿನಲ್ಲಿ ಉಂಟಾಗುವಂತಹ ಒಂದು ಸಮಸ್ಯೆ. ಮೆದುಳಿನಲ್ಲಿ ಕೆಲವು ನರವಾಹಕಗಳು, ನ್ಯೂರೋಕೆಮಿಕಲ್ಸ್ ಅಂತ ಹೇಳ್ತೇವೆ, ಅದರಲ್ಲಿ ಬರುವಂತಹ ವ್ಯತ್ಯಾಸಗಳಿಂದ ಉಂಟಾಗುವಂತಹ ಸಮಸ್ಯೆ. ಇದರಲ್ಲಿ ಮನುಷ್ಯ ಬಹಳ ಈ ಸಮಸ್ಯೆ ಬಂದಾಗ ಬಹಳ ವಿಚಿತ್ರ ರೀತಿಯಲ್ಲಿ ಅವರು ಇದು ಮಾಡ್ತಾರೆ. ಏನು ಅವರ ಬಿಹೇವಿಯರ್ಸ್ ಹಲವು ಸಂದರ್ಭಗಳಲ್ಲಿ ಅವರಿಗೆ ಕಿವಿಯಲ್ಲಿ ಯಾರೋ ಮಾತಾಡಿದ ಹಾಗೆ ಕೇಳಿಸ್ಲಿಕ್ಕೆ ಶುರುವಾಗ್ತದೆ, ಯಾರೋ ಕರೆದ ಹಾಗೆ ಅನ್ನಿಸ್ತದೆ, ಅವರ ಬಗ್ಗೆ ಯಾರೋ ಕಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ. ಮತ್ತೆ ಕೆಲವೊಮ್ಮೆ ಅವರು ಕೆಲವು ಭ್ರಮೆಗಳು, ಯಾರೋ ಮಾಟ ಮಾಡಿದ್ದಾರೆ, ಮಂತ್ರ ಮಾಡಿದ್ದಾರೆ, ಈ ರೀತಿಯ ಭ್ರಮೆಗಳು ಅವರಲ್ಲಿ ಬಂದ್ಬಿಡುತ್ತೆ. ಹಾಗೆಯೇ ಅವರು ಯಾರೋ ಅವರಿಗೆ ಏನೋ ತೊಂದರೆಯನ್ನು ಮಾಡ್ತಾರೆ ಅನ್ನುವಂಥ ಒಂದು ಬಲವಾದ ನಂಬಿಕೆಯನ್ನು ಇಟ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಮತ್ತು ಕೆಲವೊಮ್ಮೆ ಬಹಳ ವಿಚಿತ್ರವಾದ ಒಂದು ಒಂದು ನಂಬಿಕೆಗಳು, ಅಂದ್ರೆ ಉದಾಹರಣೆಗೆ ಅವರಿಗೆ ಬಹಳ ವಿಚಿತ್ರವಾಗಿರುತ್ತೆ, ಅವರ ಹೊಟ್ಟೆಯಲ್ಲಿ ಯಾವುದೋ ಒಂದು ಇನ್ನೊಂದು ಮನುಷ್ಯ ಇದೆ ಅಂತ ಹೇಳಲಿಕ್ಕೆ ಶುರು ಮಾಡೋದು. ಉದಾಹರಣೆ ಗಂಡಸರೇ ಹೇಳಲಿಕ್ಕೆ ಶುರು ಮಾಡೋದು, ನನ್ನ ಹೊಟ್ಟೆಯಲ್ಲಿ ಇನ್ನೊಬ್ರು ಯಾರೋ ಇದ್ದಾರೆ ಅಂತ ಹೇಳುದು, ಅಥವಾ ನನ್ನ ತಲೆಯ ಒಳಗೆ ಒಂದು ಚಿಪ್ ಇಟ್ಟಿದ್ದಾರೆ, ಈ ಚಿಪ್ಪಿಂದ, ಈ ಮೈಕ್ರೋ ಚಿಪ್, ಅದರಿಂದ ನನ್ನ ತಲೆಯಲ್ಲಿರುವ ವಿಚಾರಗಳನ್ನೆಲ್ಲ ಬೇರೆಯವರು ಎಳೀತಾ ಇದ್ದಾರೆ, ಹೀಗೆ. ಸೊ ಈ ಸ್ಕಿಜೋಫ್ರಿನಿಯಾ ಅನ್ನುವಂಥ ಒಂದು ಸಮಸ್ಯೆ ಏನಿದೆ ಅಥವಾ ಇಚ್ಛಿತ ಚಿತ್ತ ವಿಕಲತೆ, ಇದು ಮೆದುಳಿನಲ್ಲಿ ಕೆಲವು ಏನು ಮೆದುಳಿನ ಒಂದು ಅಂಗರಚನಾ ಶಾಸ್ತ್ರ ಅಂದ್ರೆ ಬ್ರೈನ್ ಅನಾಟಮಿ ಏನಿದೆ ಅದರಲ್ಲಿ ವ್ಯತ್ಯಾಸ ಆಗಿ ಬರುವಂತಹ ಸಮಸ್ಯೆ ಅಂತ ಹೇಳ್ತಾರೆ. ರಿಸರ್ಚ್ ಪ್ರಕಾರ ಮೆದುಳಿನಲ್ಲಿ ಕೆಲವು ನರವಾಹಕಗಳು ಅಂದ್ರೆ ಡೋಪಮಿನ್ ಅಂತಾರೆ, ಸೆರೆಟೋನಿನ್ ಅಂತಾರೆ, ಈ ನರವಾಹಕಗಳಲ್ಲಿ ಬದಲಾವಣೆ ಬಂದು ಅದರಿಂದಾಗಿ ಈ ಕಾಯಿಲೆ ಬರುತ್ತೆ ಅಂತ ಇದು ಒಂದು ಪ್ರಚಲಿತವಾದ ಒಂದು ನಂಬಿಕೆ ಆಗಿದೆ. ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ಸಾಕಷ್ಟು ವೈಜ್ಞಾನಿಕ ಪುರಾವೆಗಳು ಕೂಡ ಇದೆ. ಈ ಈ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಮ್ಮ ಬೆಂಗಳೂರಿನ National Institute of Mental Health and Neuro Sciences, NIMHANS ಅಂತ ನೀವು ಕೇಳಿದಿರಿ, ಇಲ್ಲಿ ಬಹಳಷ್ಟು ಸಂಶೋಧನೆಗಳು ನಡೀತಾ ಇದೆ. ಈ ಸಂಶೋಧನೆಗಳ ಪ್ರಕಾರ ಕೂಡ ಏನಂದ್ರೆ ಈ ಮೆದುಳಿನ ಒಂದು ಏನು ಅಂಗರಚನಾ ಶಾಸ್ತ್ರ ಏನಿದೆ ಅಂದ್ರೆ ಬ್ರೈನ್ ಅನಾಟಮಿ, ಇದರಲ್ಲಿ ಅವರು ನೋಡಿದ್ದಾರೆ ಬ್ರೈನ್ನಲ್ಲಿ ಕೆಲವು ಪರ್ಟಿಕ್ಯುಲರ್ ಇದು ಇದೆ, ಏನು ಪಾರ್ಟ್ಸ್, ಈ ನಮ್ಮ ಬ್ರೈನ್ನಲ್ಲಿ ಈ ವೆಂಟ್ರಿಕಲ್ಸ್ ಅಂತ ಹೇಳ್ತಾರೆ, ಅದರ ಸೈಜು, ಹಾಗೆಯೇ ಬ್ರೈನ್ ಬ್ಲಡ್ ಫ್ಲೋ ನೀವೆಲ್ಲ ಕೇಳಿರ್ಬೋದು, ಪೆಟ್ ಸ್ಕ್ಯಾನ್, ಸ್ಪೆಕ್ಟ್ ಸ್ಕ್ಯಾನ್ ಅಂತ ಎಲ್ಲ ಹೇಳ್ತಾರೆ. ಈ ಸ್ಕ್ಯಾನ್ಗಳಲ್ಲಿ ಕೂಡ ಕೆಲವು ಪರೀಕ್ಷೆಗಳನ್ನು ಮಾಡಿದಾಗ ಆ ಪರೀಕ್ಷೆಗಳಲ್ಲಿ ಕೂಡ ಒಂದಿಷ್ಟು ವ್ಯತ್ಯಾಸಗಳು ಕಂಡು ಬಂದಿದೆ, ಮೆದುಳಿನಲ್ಲಿ ಕಂಡು ಬಂದಿದೆ. ಆದ್ದರಿಂದಾಗಿ ಇದು ಒಂದು ಮೆದುಳಿನ ಸಮಸ್ಯೆ. ಮೆದುಳಿನಲ್ಲಿ ನರವಾಹಕಗಳು ಅಥವಾ ಮೆದುಳಿನ ಸ್ಟ್ರಕ್ಚರಲ್ ಅನಾಟಮಿಯಲ್ಲಿ ಬದಲಾವಣೆಗಳಾಗಿ ಉಂಟಾಗುವಂತಹ ಸಮಸ್ಯೆ. ಯೂಶುವಲಿ ಇದು ಸ್ಟಾರ್ಟ್ ಆಗುವುದು ಸಾಧಾರಣವಾಗಿ ಹತ್ತೊಂಬತ್ತರಿಂದ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ವಯಸ್ಸಿನ ಒಳಗೆ. ಸೊ ಆ ಸಂದರ್ಭದಲ್ಲಿ ಇದು ಪ್ರಕಟಗೊಳ್ಳುತ್ತೆ. ಪ್ರಕಟಗೊಂಡಾಗ ವ್ಯಕ್ತಿ ಬಹಳ ವಿಚಿತ್ರವಾಗಿ ಮಾತಾಡಲಿಕ್ಕೆ ಶುರು ಮಾಡ್ತಾನೆ, ಬೇರೆಯವರ ಮೇಲೆ ಸಂಶಯ ಮಾಡ್ತಾನೆ, ಸಿಟ್ಟು ಮಾಡ್ಕೊಳ್ತಾನೆ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಈ ಕಾಯಿಲೆಗೆ ಬಹಳ ಅಗತ್ಯ. ಸೊ ಇದು ಯೂಶುವಲಿ ಕಾಲೇಜ್ ಸ್ಟೂಡೆಂಟ್ಸ್ನಲ್ಲಿ ನೋಡಿದಾಗ ಜನಸಾಮಾನ್ಯರು ಏನೇನೋ ನಂಬಿಕೆಗಳು, ಅವನ ಎಕ್ಸಾಮ್ನಲ್ಲಿ ಫೇಲ್ ಆದ ಅದಕ್ಕೆ ಅವನಿಗೆ ಆ ಥರ ಆಯಿತು, ಅವನಿಗೆ ಲವ್ ಫೇಲ್ಯೂರ್ ಆಯಿತು ಅದಕ್ಕೆ ಅವನು ಈ ಥರ ಆಗಿಬಿಟ್ಟ, ಈ ರೀತಿ ಎಲ್ಲ ಮಾತಾಡ್ತಾರೆ. ಬಟ್ ಆ್ಯಕ್ಚುಲಿ ಏನಂದರೆ ಹಲವು ಸಂದರ್ಭಗಳಲ್ಲಿ ಈ ಕಾಯಿಲೆ ಅನುವಂಶಿಕವಾಗಿ ಕೂಡ ಇರುತ್ತೆ. ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. ಸೊ ಈ ಕಾಯಿಲೆ ಚಿಕಿತ್ಸೆ ಕೊಡದೇ ಇದ್ರೆ ಹಲವು ಸಾರಿ ಬಹಳ ತೀವ್ರವಾಗಿ ಇದು ಪ್ರಕಟಗೊಳ್ಳುತ್ತೆ. ತೀವ್ರವಾಗಿ ಅಂದರೆ ಈ ಕಾಯಿಲೆ ಇರುವವರು ಸ್ನಾನ ಮಾಡುವುದನ್ನು ಬಿಟ್ಬಿಡ್ತಾರೆ, ಜನರೊಟ್ಟಿಗೆ ಬೆರೆಯುವುದನ್ನು ಬಿಟ್ಬಿಡ್ತಾರೆ, ಒಂದು ವಿಕ್ಷಿಪ್ತ ರೀತಿಯಲ್ಲಿ ಅವರ ಜೀವನ ನಡೀಲಿಕ್ಕೆ ಶುರುವಾಗ್ತದೆ. ಅವರು ಒಂದು ರೂಮ್ ಬಿಟ್ಟು ಹೊರಗೆ ಬರುವುದಿಲ್ಲ, ಅವರ ಸ್ವಚ್ಛತೆ ಕಡಿಮೆ ಆಗುತ್ತೆ, ಅವರು ಒಂದು ರೀತಿಯಲ್ಲಿ ಮೌನಿಗಳಾಗಿ ಬಿಡ್ತಾರೆ. ಆಮೇಲೆ ಕೆಲವರು ಮನೆಯಿಂದ ಹೊರಗೆ ಹೋಗ್ಬಿಟ್ಟು ರಸ್ತೆಯಲ್ಲಿ ಒಬ್ಬರೇ ಓಡಾಡ್ತಾ ಇರ್ತಾರೆ. ನೀವೆಲ್ಲ ಹಿಂದಿನ ಕಾಲದಲ್ಲಿ ನೀವು ನೋಡಿದ್ರಿ, ಈಗಲೂ ನಾವು ಕೆಲವೊಮ್ಮೆ ನೋಡ್ತೇವೆ ರಿಮೋಟ್ ಏರಿಯಾಸಲ್ಲಿ ಕೆಲವರು ಸ್ನಾನ ಮಾಡದೆ ತಿಂಗಳುಗಟ್ಟಲೆ ಹಾಗೆ ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ರಸ್ತೆಯಲ್ಲಿ ಬಿದ್ದಂತ ಊಟ ಇದನ್ನೆಲ್ಲ ತಿಂತಾ ಇರ್ತಾರೆ. ಇವರು ಆಕ್ಚುಲಿ ಈ ಸ್ಕಿಜೋಫ್ರೇನಿಯಾ ಕಾಯಿಲೆಗೆ ಸರಿಯಾಗಿ ಚಿಕಿತ್ಸೆ ಸಿಗದೆ ಈ ಸಮಸ್ಯೆಗೆ ಒಳಗಾಗ್ತಾರೆ. ಸೊ ಈ ಸ್ಕಿಜೋಫ್ರೇನಿಯಾ ಅನ್ನುವುದು ಇದು ಒಂದು ಮಾತ್ರೆಗಳಿಂದ ಗುಣವಾಗುವಂತ ಕಾಯಿಲೆ. ಇದನ್ನ ನಾವು ಟ್ರೀಟ್ ಮಾಡಬಹುದು. ಮತ್ತೆ ಪುನಃ ಹೇಳ್ತೇನೆ, ಈ ಕಾಯಿಲೆ ಡಯಾಗ್ನೋಸ್ ಆದರೆ ಆ ಹೆಚ್ಚಿನ ಜನರಲ್ಲಿ ಜೀವನ ಪರ್ಯಂತ ಅವರು ಮಾತ್ರೆಗಳನ್ನು ತಗೊಳ್ಬೇಕಾಗತ್ತೆ. ಬಿ ಪಿ ಕಾಯಿಲೆ, ಶುಗರ್ ಕಾಯಿಲೆ ಹೇಗೆಯೋ ಅದು ಸ್ಕಿಜೋಫ್ರೇನಿಯಾ ಕೂಡ ಹೀಗೆ ಜೀವನ ಪರ್ಯಂತ ತಗೊಳ್ಬೇಕಾಗತ್ತೆ. ಅದು ಈಗ ಬಹಳ ಒಳ್ಳೆಯ ಮಾತ್ರೆಗಳು ರಿಸರ್ಚ್ ನಡೆದು ನಮ್ಮ ಆಧುನಿಕ ವೈದ್ಯಕೀಯ ವಿಜ್ಞಾನ ಏನಿದೆ, ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್, ಇದರಲ್ಲಿ ಸಾಕಷ್ಟು ಒಳ್ಳೆಯ ಮಾತ್ರೆಗಳು ಕೂಡ ಚಿಕಿತ್ಸೆ ಲಭ್ಯವಿದೆ. ಈ ಚಿಕಿತ್ಸೆಯಿಂದ ಈ ಕಾಯಿಲೆಗೆ ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಇವರು ಸರಿಯಾಗಿ ಗುಣಮುಖರಾಗಿ ನನ್ನ ಹಾಗೆ ನಿಮ್ಮ ಹಾಗೆ ಸಮುದಾಯದಲ್ಲಿ ಒಳ್ಳೆಯ ಜೀವನವನ್ನು ನಡೆಸಬಹುದು. ಅದರಿಂದಾಗಿ ಇದು ಈ ಥರದ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು. ಇಂತಹ ಸಮಸ್ಯೆ ಇರುವವರಿಗೆ ನಿಮ್ಮ ನಿಮ್ಮ ಊರಿನಲ್ಲಿ ಮಾನಸಿಕ ಆರೋಗ್ಯ ಕೇಂದ್ರಗಳಲ್ಲಿ ಹೋಗಿ ಚಿಕಿತ್ಸೆಯನ್ನು ಪಡೆಯಿರಿ. ಸರ್ಕಾರದಿಂದ ನ್ಯಾಷನಲ್ ರೂರಲ್ ಹೆಲ್ತ್ ಮಿಷನ್ ಅಂತ ಇದರ ತಾಲೂಕು ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕೂಡ ಮಾನಸಿಕ ಆರೋಗ್ಯ ಚಿಕಿತ್ಸೆ ಲಭ್ಯವಿದೆ. ಸೊ ಈ ಮಾನಸಿಕ ಕಾಯಿಲೆಗಳು ಇವು ನೀವು ತಿಳ್ಕೊಳ್ಬೇಕಾದಂಥ ಮುಖ್ಯ ವಿಷಯ ಏನಂದ್ರೆ, ಬಹಳ ಬೇಗ ಗುರುತಿಸಿದ್ರೆ ಅದಕ್ಕೆ ಸರಿಯಾದ ಮಾತ್ರೆಗಳಿದೆ. ನಾನು ಈಗ ನಿಮ್ಗೆ ಆಗಲೇ ಹೇಳಿದೆ ಬ್ರೈನ್ ಕೆಮಿಕಲ್ಸ್ ಅಂತ, ಸೆರೆಟೋನಿನ್ನು ಮತ್ತು ಡೋಪಮಿನ್ನು, ಈ ಕೆಮಿಕಲ್ಸ್ಗಳ ಅಸಮತೋಲನವನ್ನು ಸರಿಪಡಿಸುವಂತಹ ಸಾಕಷ್ಟು ವಿಧಾನಗಳಿವೆ. ಅದರಿಂದಾಗಿ ದಯವಿಟ್ಟು ಡಿಲೇ ಮಾಡಬೇಡಿ. ಮಾನಸಿಕ ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸುವುದು ನಮ್ಮ ಆಸ್ಪತ್ರೆಯ ಒಂದು ದೊಡ್ಡ ಧ್ಯೇಯವಾಗಿದೆ. ಈ ಧ್ಯೇಯವನ್ನು ಇಟ್ಕೊಂಡು ನಾವು ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಫೇಸ್ಬುಕ್ ಮತ್ತು ಯೂಟ್ಯೂಬ್ ಮೀಡಿಯಾಗಳಲ್ಲಿ ಮಾಡ್ತಾ ಇದ್ದೇವೆ. ನೀ ನಮ್ಮ ಆಸೆ ಇಷ್ಟೇ, ನಿಮ್ಮ ನಿಮ್ಮ ಊರುಗಳಲ್ಲಿ ಮನೋವೈದ್ಯರನ್ನ ಸಂಪರ್ಕಿಸಿ. ಈ ರೀತಿ ಯಾವುದಾದ್ರೂ ವ್ಯಕ್ತಿ ಒಬ್ಬನೇ ತನ್ನಷ್ಟಕ್ಕೆ ಮಾತಾಡ್ತಿದ್ದಾನೆ, ಜನರ ಒಟ್ಟಿಗೆ ಬೆರೀತಾ ಇಲ್ಲ, ಒಬ್ಬನೇ ಮಣಮಣ ಮಾತಾಡ್ತಾನೆ, ಸ್ನಾನ ಮಾಡ್ತಾ ಇಲ್ಲ, ವೈಯಕ್ತಿಕ ಸ್ವಚ್ಛತೆ ಹತ್ರ ಗಮನ ಕೊಡ್ತಾ ಇಲ್ಲ, ವಿಕ್ಷಿಪ್ತವಾಗಿ ಅವನ ನಡವಳಿಕೆಗಳಿದೆ ಅಂತ ಸಂದರ್ಭಗಳಲ್ಲಿ ನಿಮ್ಮ ನಿಮ್ಮ ಊರಿನ ಮಾನಸಿಕ ಆರೋಗ್ಯ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾನಸಿಕ ಆರೋಗ್ಯ ಕೇಂದ್ರಗಳಿರುತ್ತೆ, ಅಲ್ಲಿ ಹೋಗಿ ಸಂಪರ್ಕಿಸಿ ಸರಿಯಾದ ಸಮಯದಲ್ಲಿ ಚಿಕಿತ್ಸೆಯನ್ನು ಪಡೆಯಿರಿ. ಹಲವಾರು ಜನ ಸರಿಯಾಗಿ ಚಿಕಿತ್ಸೆಯನ್ನು ಪಡೆದು ಜೀವನದಲ್ಲಿ ತಮ್ಮ ಕಾಲ ಮೇಲೆ ತಾವು ನಿಂತು ಕೆಲಸ ಮಾಡ್ತಾ ಇದ್ದವರು ಇದ್ದಾರೆ. ಇಂತಹ ಒಂದು ವಿಚಾರವನ್ನು ದಯವಿಟ್ಟು ಯಾರು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದ.